Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸಿನಿಮಾ ಅಂದಾಗ ಪ್ಲಸ್ಸು ಮೈನಸ್ ಇರುತ್ತೆ, ಟೀಕೆ ಟಿಪ್ಪಣಿಗಳು ಬರ್ತವೆ.
ಹಾಂ.
ಅವಾಗ ಮನೆಯವರು ಹೇಳ್ಬೋದು, ನೀವೇ ಮನಸ್ಸಿಂದ ಅನ್ಕೋಬೋದು, ಇದು ಸಿನಿಮಾ ರಂಗನೇ ಅಲ್ವಾ, ಬರುತ್ತೆ ಬಿಡು ಕಮೆಂಟ್ಸ್, that is okay ಅಂತ.
ಹ್ಞೂ ಹ್ಞೂ ಹ್ಞೂ
ಬಟ್ ರಾಜಕೀಯ ಅಂದಾಗ ಅದೊಂದು ಜವಾಬ್ದಾರಿ.
ಹೌದು.
ಅಲ್ಲಿ ಟೀಕೆ ಟಿಪ್ಪಣಿಗಳು ಬಂದಾಗ ಹೆಂಗೆ ನೀವು ರಿಯಾಕ್ಟ್ ಮಾಡ್ತೀರಿ?
ಹ್ಞೂ.
ಅಥವಾ ರಿಯಾಕ್ಟ್ ಮಾಡೋದೇ ಇಲ್ವಾ, ಇರ್ಲಿ ಬಿಡು ನೋಡೋಣ, ಅಥವಾ ನೀವು ಪ್ರೂವ್ ಮಾಡಕ್ ಹೋಗ್ತೀರಾ I am not like that ಅಂತ, ಹೆಂಗೆ?
ನಾನು ಯಾವತ್ತೂ ನನ್ನನ್ನು ಪ್ರೂವ್ ಮಾಡ್ಕೊಂಡೇ ಇಲ್ಲ ಕಣೋ.
ಹ್ಮ್ ಹ್ಮ್
ನಾನು ಹೀಗೆ ಅದು ಸಿನಿಮಾದಲ್ಲೇ ಆಗಲಿ ಅಥವಾ ರಾಜಕೀಯ ರಂಗದಲ್ಲೇ ಆಗಲಿ, ಟೀಕೆಗಳು ದೇವರ ದಯದಿಂದ ನನಗೆ ಹೆಚ್ಚು ಬಂದಿಲ್ಲ.
ಹ್ಮ್ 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 ಇಲ್ಲ. ಹ್ಮ್
ನನಗೆ ನನ್ನ ಅದನ್ನು ಎದುರಿಸಿಲ್ಲ ನಾನು ಹೆಚ್ಚು.
ಹ್ಮ್ ಹ್ಮ್
ಬಟ್ ಏನಾದರೂ ಮಾತುಗಳು ಬಂದಾಗಲೂ ಕೂಡ ನನ್ನನ್ನು ನಾನು ಹೀಗೆ ನಾನು ಹಾಗೆ ಅಂತ ಎಕ್ಸ್ಪ್ಲೇನ್ ಮಾಡೋಕ್ಕೇನು ಹೋಗಲ್ಲ ನಾನು.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಗೊತ್ತಾಗುತ್ತೆ ಮುಂದೆ. ಅಕಸ್ಮಾತ್ ಏನಾದರೂ ಅವ್ರು ತಪ್ಪು ತಿಳ್ಕೊಂಡಿದ್ರೆ let them, they will only understand in the future.
ಹ್ಮ್ ಹಾ ಹಾ ಕಾಲವೇ ಉತ್ತರ ಕೊಡುತ್ತೆ.
So ನನ್ನ ಕಾಲವೇ ಉತ್ತರ ಕೊಡುತ್ತೆ.
ಕಾಲ.
ಯಾಕಂದರೆ ನಾನೇನಾದರೂ ಗೊತ್ತಿಲ್ಲದೆ ತಪ್ಪು ಮಾಡಿದರೆ ಅಥವಾ ನಾನಿಲ್ಲದೆ ಗೊತ್ತಿಲ್ಲದೆ ಎಲ್ಲಾದರೂ ಎಡವಿದ್ರೆ, ಗೊತ್ತಿಲ್ಲದೆ ಏನಾದರೂ ಮಾಡಿದರೆ ಇಮ್ಮಿಡಿಯೇಟಾಗಿ ನಾನು ಸಾರಿ ಕೇಳ್ಬಿಡ್ತೀನಿ.
ಹ್ಮ್ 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 ಹ್ಮ್
ಯಾಕಂದರೆ ಅದು ತಪ್ಪು ಅಂತ ಗೊತ್ತಾಗಿದ ತಕ್ಷಣ ಅಯ್ಯೋ ನಾನು ಇದು ತಪ್ಪು ಮಾಡಿದೆ ನಾನೇ ಹೇಳ್ಕೊಂಡ್ಬಿಡ್ತೀನಿ.
ವಾವ್. ಹ್ಮ್ ಹ್ಮ್ ಹ್ಮ್
ಅಯ್ಯೋ ನಾನು ತಪ್ಪು ಮಾಡಿದೆ, ನಾನು ಇದು ಹೇಳಿದೆ, ನಾನು ಹಿಂಗೆ ಮಾಡಿದೆ ಅಂತ ಅವ್ರಿಗೆ ಗೊತ್ತೇ ಇರಲ್ಲ. ತುಂಬ ಜನಕ್ಕೆ ತಪ್ಪು ಮಾಡಿರೋದು ನಾನೇ ಹೇಳ್ಬಿಟ್ಟಿರ್ತೀನಿ, ಹೇಳ್ಬಿಟ್ಟು ಸಾರಿ ಹೇಳ್ಬಿಡ್ತೀನಿ.
<laughs> ನೀವು ಹೇಳಿ ಅವ್ರಿಗೆ ನನ್ನ ಕಡೆಯಿಂದ ತಪ್ಪಾಗ್ಬಿಟ್ಟಿದೆ,
ಅಯ್ಯೋ ಅದು ತುಂಬ ಜನ ತಮಾಷೆ ಮಾಡ್ಕೊಂಡಿದ್ದಾರೆ.
ಅಯ್ಯೋ ನಾವು ಹಂಗೆ ಅನ್ಕೊಂಡೇ ಇಲ್ಲ, ನೀವು ಯಾಕೆ ಹಂಗೆ ಅನ್ಕೊಂಡ್ರಿ?
ಅಲ್ಲ ನಮ್ಗೆ ಗೊತ್ತೇ ಇರಲಿಲ್ಲ, ಹೌದಾ ಅಂತ ನಾನೇ ಹೇಳ್ಬಿಡೋದು, ಏ ಹಿಂಗೆ ಮಾಡ್ಬಿಟ್ಟೆ ಕಣೋ, ಅಯ್ಯೋ ಹಿಂಗೆ ಮಾಡ್ಬಿಟ್ಟೆ ಕಣೋ, ಸಾರಿ ಅಂತ ಹೇಳ್ಬಿಡ್ತೀನಿ ನಾನೇ.
ಸೂಪರ್, ಅದ್ಭುತ. ಹ್ಮ್ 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 ಅದ್ಭುತ.
ಸೊ ಅಲ್ಲಿವರೆಗೂ ತಗೊಂಡು ಹೋಗೋಕ್ಕೆಲ್ಲ ಹೋಗೋದೇ ಇಲ್ಲ. ಆಮೇಲೆ ನಾನು ಅಂದ್ಕೊಳ್ಳೋದಕ್ಕಂತ ಹುಟ್ಟಿನಿಂದ ಯಾರೂ ಒಳ್ಳೆಯವರು ಅಲ್ಲ, ಕೆಟ್ಟವರು ಅಲ್ಲ.
ಹ್ಮ್ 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 ನಿಜ.
ಸೊ ನನಗನ್ಸೋದು ಯಾವುದೇ ಒಂದು ಸಂದರ್ಭ ಮತ್ತು ಆ ಗಳಿಗೆ ಕೆಲವರನ್ನ ಕೆಟ್ಟವ್ರನ್ನಾಗಿ ಮಾಡುತ್ತೆ, ಕೆಲವ್ರನ್ನಾಗಿ ಒಳ್ಳೆಯವ್ರನ್ನಾಗಿ ಮಾಡುತ್ತೆ.
ಹಾಂ ಹ್ಮ್ ಹ್ಮ್
ಆ ಕೆಟ್ಟದ್ದು ಅಂತ ಗೊತ್ತಾದ ಮೇಲೂ ಕೂಡ, ಇವಾಗ ನಾನೇನೋ ಒಂದು ತಪ್ಪು ಹೆಜ್ಜೆ ಇಟ್ಟಿದ್ದೀನಿ ಅಂತ ನನಗೆ ಗೊತ್ತಾದ ಮೇಲೂ ಕೂಡ ಮತ್ತೆ ಮತ್ತೆ ನಾನು ಅದೇ ತಪ್ಪು ಮಾಡಿದ್ರೆ ನಾನು ಅದನ್ನು ಕ್ಷಮಿಸಲಾರದ ತಪ್ಪದು.
ಹ್ಮ್ ಹ್ಮ್ ಹ್ಮ್
ಆದರೆ ತಪ್ಪು ಅಂತ ಗೊತ್ತಾದ ಮೇಲೆ ಅದನ್ನು ತಿದ್ದುಕೊಂಡು ನಡೀತಾನಲ್ಲ ಅವ್ನು ಮನುಷ್ಯ.
ಹ್ಮ್ ಹ್ಮ್
ಸೊ ಅದು ತಪ್ಪು ಮಾಡದೇ ಇರೋರು ಮನುಷ್ಯರೇ ಅಲ್ಲ, ದೇವರಾಗಿ ಹೋಗ್ತಾರೆ.
ಹ್ಮ್ ಹೌದು. ಹ್ಮ್
ಎಲ್ಲ ತಪ್ಪುಗಳನ್ನು ಮಾಡಿ ತಿದ್ದಿ ನಡೆಯೋನೇ ಮನುಷ್ಯ.
ಹ್ಮ್
ಸೊ ನನಗನ್ಸೋದು ನನ್ನ ದೃಷ್ಟಿಯಲ್ಲಿ ಯಾರೂ ಕೆಟ್ಟವರಿಲ್ಲ.
ಹ್ಮ್
That is only the time.
ಹಾಂ
ಆ ಸಂದರ್ಭದಲ್ಲಿ ಅವನು ಕೆಟ್ಟವನ ಕಾಣಿಸ್ತಾನೆ ನನಗೆ.
ಹಾಂ
ಬಟ್ ಅದೇ ಮನುಷ್ಯ ನನಗೆ ಮುಂದೆ ತುಂಬ ಒಳ್ಳೆಯನ ಕಾಣ್ಬೋದು ಅಲ್ವಾ?
ಹ್ಮ್ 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 ಪರಿಸ್ಥಿತಿ ಅಷ್ಟೇ ಅಂತ.
ಒಂದು ವಿಷಯ, ಪರಿಸ್ಥಿತಿ ಅಷ್ಟೇ.
ಹಾಂ ಹ್ಮ್
ಆ ಪರಿಸ್ಥಿತಿ, ಆ ಟೈಮು, ಅವನು ನನ್ನ ವಿಷಯದಲ್ಲಿ ಏನೋ ನಾನು ಅವನಿಗೆ ತಪ್ಪು ಒಂಥರ, ಅಥವಾ ಅವನು ನನಗೆ ತಪ್ಪಾಗಿ ಕಾಣ್ಬೋದು.
ಹಾಂ ಹಾಂ ಹಾಂ
ಸೊ ನಾನು ಯಾಕೆ ಅವನ ಮೇಲೆ ಕೆಟ್ಟದ ಅಂದ್ಕೊಳ್ಳಿ, ನಾನು ಯಾಕೆ ಅವನ ಬಗ್ಗೆ ತಪ್ಪು ತಿಳ್ಕೊಳ್ಳಿ?
ರೈಟ್, ವೆರಿ ನೈಸ್. ಹ್ಮ್
I won't. ನಾನು ಯಾರೇ ಬಂದು ಅಯ್ಯೋ ನಿನ್ನ ಬಗ್ಗೆ ಹಿಂಗಂತೆ ಹಂಗಂತೆ ಅಂತ ಅವನು ಹೇಳ್ತಿದ್ದ ಅಂದ್ರೂ ಹೌದಾ ಹೋಗ್ಲಿ ಬಿಡೋದು. ಯಾರು ಮುಂದೆ ಒಂದಿನ ಅವನೇ ಹೊಗಳ್ಬೋದು ನನ್ನ, ಅಲ್ವಾ?
ಹಾಂ ಹೌದು ಹೌದು ಹೌದು.
ಅವನೇ ಒಪ್ಕೊಂಡು ಅಯ್ಯೋ ನಾನು ತಪ್ಪು ಮಾಡಿದೆ ಅಂತ ಹೇಳ್ಬೋದು. ಯಾಕೆ ಅವನ ಬಗ್ಗೆ ಕೆಟ್ಟದಾಗಿ ತಿಳ್ಕೊ? ಫಸ್ಟ್ ಆಫ್ ಆಲ್ ನನಗೆ ಅದ್ರ ಬಗ್ಗೆ ಸೊ ನನಗೆ ಒಂಥರ ನೆಗೆಟಿವ್ನ ಥಿಂಕ್ ಮಾಡೋಕ್ಕೆ ನನ್ನ ಕೈಲಿ ಆಗೋದೇ ಇಲ್ಲ.
ತಲೆನೇ ಕೆಡಿಸ್ಕೊಳ್ಳಲ್ಲ. ಹ್ಮ್
ನೆಗೆಟಿವ್ ಆಗಿ ನೋಡೋಕೆ ನನ್ನ ಕೈಲಿ ಬರೋದೇ ಇಲ್ಲ.
ಹೌದು.
So I don't want to see that any negatives.
Super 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 super
Negative ಅಲ್ಲಿ ತುಂಬ ಇದಾಗಿದೆ ಅಂದರೆ ಅಲ್ಲಿ ನಾನು ಹೋಗೋದೇ ಇಲ್ಲ.
super. ಹಾಂ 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 ಹ್ಮ್ ರೈಟ್.
I will see that I am not there. So ನನಗೆ ಅದು ಗೊತ್ತಾಗೋದೇ ಇಲ್ಲ. ತುಂಬ ಜನ ಹೇಳ್ತಾರೆ ನನ್ನ ಕಾಮೆಂಟ್ಸ್, ನನ್ನ ಕಾಮೆಂಟ್ಸ್ ಓದೋದೇ ಇಲ್ಲ ಇವತ್ತುವರೆಗೂ.
<laughs> ಯಾಕೆ ಅಲ್ಲಿ ಸುಮ್ಮನೆ ತಲೆ ಬಿಸಿ ಅವೆಲ್ಲ.
ನನಗೆ ಗೊತ್ತಿಲ್ಲ, ಏನಾದ್ರು ಹೇಳ್ಕೊಳ್ಳಿ, ನನಗೆ ನನ್ನ ದೃಷ್ಟಿಯಲ್ಲಿ ನಾನು ಒಳ್ಳೇದನ್ನೇ ನೀನು ಕೊಟ್ಟಿದ್ದೀನಿ.
ನಿಮ್ಮ ಉದ್ದೇಶ ಕ್ಲಿಯರ್ ಇದೆ ಅಂತ.
ಆಗ ನನ್ನ ಉದ್ದೇಶ ಕ್ಲಿಯರ್ ಇದೆ, ನಾನು ನಿನ್ಗೆ ಒಳ್ಳೇದೇ ಕೊಟ್ಟಿದ್ದೀನಿ. ನೀನು ಅದನ್ನು ಹೆಂಗೆ ನೋಡ್ತೀಯ ಅದು ನಿನ್ನ ಮನೋಭಾವ.
ಅಷ್ಟೇ.
ನಾನು ಯಾಕೆ ಅದನ್ನು ಕೆಟ್ಟದಾಗ ತಿಳ್ಕೋಬೇಕು?
ನೋಡೋಣೊಬ್ಬ ಇದನ್ನ ನೋಡ್ಕೋತಾನೆ.
ಹಾಂ, ಬರೆಯೋನೇ ಒಂದು ಸತಿ ಏನೋ ಕೆಟ್ಟದಾಗ ಬರೆಯೋನೇ ನಾಳೆ ಒಳ್ಳೇದು ಬರಿಬೋದು.
ಹ್ಮ್ ಹ್ಮ್
Why should I think bad about him?
ಹ್ಮ್
ಅವನ ಬಗ್ಗೆ ಏನೋ ಕೆಟ್ಟದಾಗ ಮಾತಾಡೋದು, ಅವನ ಬಗ್ಗೆ ಏನೋ ಮಾಡೋದು, ಅವನ ಬಗ್ಗೆ ಏನೋ ಹಿಂಸೆ ಕೊಡೋಕೆ ಹೋಗೋದು ಬೇಕಾಗೇ ಇಲ್ಲ. ಬೈಬೇಕಾ ನನಗೆ ಅದೊಂದು, ನನ್ನ ಕೋಪ ಬಂತ ಏನೋ ಬೈಬೇಕಾ, ಏನೋ ತಪ್ಪು ಮಾಡಿ ನಾನು ಬೈದು ಬಿಡ್ತೀನಿ.
ಹ್ಮ್.
ಬೈದ್ಬಿಟ್ಟು ಆಮೇಲೆ ನಾನೇ ಬಾರೋ ಏನೋ ಅಂದ್ಕೊಂಡು ಹೋಗ್ತೀರ, ಅವನ ಜೊತೆನೇ ಮಾತಾಡ್ಕೊಂಡು ಹೋಗ್ತೀನಿ.
<laughs> ಅಷ್ಟೇ.
ಅಷ್ಟು ನನಗೆ ಬರಲ್ಲ. ನನಗೆ ವೈರತ್ವ ಇಟ್ಕೊಂಡು ದ್ವೇಷ ಇಟ್ಕೊಂಡು ಮಾತು ನಿಲ್ಲಿಸೋದು, ಮಾತು ಬಿಟ್ಬಿಡೋದು ನಂಗೆ ಬರಲ್ಲ.
ಅದು
ಹಂಗನ್ಬಿಟ್ಟು ತುಂಬ ಹೋಗ್ಬಿಟ್ಟು ಅವ್ರ ಮೇಲೆ ಬಿದ್ದುಬಿಟ್ಟು ಅಂಟ್ಕೊಂಡು ಅವ್ರ ಮನೇಲೇ ಇರೋದು, ಅವ್ರ ಜೊತೆನೇ ಹೋಗೋದು, ಅವ್ರ ಜೊತೆನೇ ಮನೇಲೇ ಇರೋದು, ಅವ್ರ ಮನೆ ಹಂಗೆ ನಂಗೆ ಅದು ಬರಲ್ಲ.
ಹ್ಮ್. ಹಾಂ ಹಾಂ ಹಾಂ
ಸೊ ನಾನು sometimes my father used to tell me, a friend to all is friend to none ಅಂತ.
ಹಾಂ. ಸೂಪರ್. ಹ್ಮ್. ಇದೊಂಥರ
ಎಲ್ಲರ ಜೊತೆನೂ ತುಂಬ ಗೆಳೆತನವಾಗಿ ಚೆನ್ನಾಗಿರೋನು ಅವನು. ಯಾರಿಗೂ ಹತ್ರ ಅಂದರೆ ಹತ್ರ ಅಂಟ್ಕೊಂಡು ನನಗೆ ಇವತ್ತುವರೆಗೂ ತುಂಬ ಅಂಟ್ಕೊಂಡಿರೋರು ಯಾರೂ ಇಲ್ಲ.
ಹ್ಮ್. <laughs> ಹಾಂ ಹಾಂ ಹಾಂ
ಎಲ್ರಿಗೂ ನನ್ನ ಫ್ರೆಂಡೇ, ಎಲ್ಲರ ಹತ್ರನೂ ಮಾತಾಡ್ತೀನಿ, ಎಲ್ಲರ ಹತ್ರನೂ ಚೆನ್ನಾಗಿ, ನಾನು ಎಲ್ಲರ ಹತ್ರನೂ ಒಳ್ಳೇದೇ ಬಯಸ್ತೀನಿ.
ಹಾಂ
ಅವ್ರೇನೋ ಕೆಟ್ಟದ್ದು ಬಯಸೋದು, ಬಟ್ that is your ನಿನ್ನ ಕ್ಯಾರೆಕ್ಟರ್ ಅದು.
ಹಾಂ ಹಾಂ ಹಾಂ. ನೋ ಅಟ್ಯಾಚ್ಮೆಂಟ್, ಡಿಟ್ಯಾಚ್ಮೆಂಟ್.
ಅಲ್ಲ, ಕೆಟ್ಟದ್ದು ಬಯಸೋರ.
ಹಾಂ, ಗೊತ್ತಾಯ್ತು.
ನಾನು ಯಾಕೆ ನಿನ್ನ ಬಗ್ಗೆ ಕೆಟ್ಟದಾಗಿ ಮಾತಾಡಬೇಕು, ನಾನು ಯಾಕೆ ನಿನ್ನ ಬಗ್ಗೆ ಕೆಟ್ಟದಾಗಿ ಅನ್ಕೋಬೇಕು?
ಹ್ಮ್ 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 ಹ್ಮ್.
No, I am last person to do that.
Right, super.
Even though they tell me that ಏ ಇವ್ರು ಹಿಂಗೆ ಹಂಗೆ, ಇವ್ರು ಹಿಂಗೆ ಹೇಳಿದ್ರು, ಹೌದಾ, very good, let them talk, ಸಂತೋಷ.
ಹಾಂ ಹಾಂ ಹಾಂ. ಸಂತೋಷ ಅಷ್ಟೇ.
ನಾಳೆ ಅವರೇ ಒಳ್ಳೇದು ಮಾತಾಡಬೇಕು, ಮಾತಾಡ್ಬೋದು.
ಹಾಂ.
ಏನಕ್ಕೆ why should I crash my head? ನಂಗೆ ಅದೆಲ್ಲ ಬರೋದೇ ಇಲ್ಲ ಕಣಮ್ಮ, ಪ್ರಾಮಿಸ್ ಹೇಳ್ತೀನಿ, ನಂಗೆ ಬರಲ್ಲ.
Super madam.
ಯಾವುದು ಕೆಟ್ಟದಾಗ ಥಿಂಕ್ ಮಾಡೋಕ್ಕೆ ಬರಲ್ಲ.
ರೈಟ್.